ಕ್ಯಾಸಿನಕೆರೆ ಗ್ರಾಮದ ಸೂರ್ಮಟ್ಟಿಯಲ್ಲಿ ಸುಮಾರು 15 ವರ್ಷಗಳಿಂದ ನಿವೇಶನ ರಹಿತ ಬಡ ದಲಿತ ಕುಟುಂಬಗಳು ವಾಸ ಮಾಡುತ್ತಿದ್ದು, ಇಲ್ಲಿವರೆಗೂ ಸರ್ಕಾರದ ತಾಲೂಕಾಡಳಿತ, ಜಿಲ್ಲಾಡಳಿತ, ಗ್ರಾಮಾಡಳಿತ ಯಾವುದೇ ಥರದ ಒಂದು ನಿವೇಶನ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಆ ಉದ್ದೇಶಕ್ಕೋಸ್ಕರ ಈ ದಿವಸ ಕ್ಯಾಸಿನಕೆರೆ ಗ್ರಾಮದ ಎಲ್ಲ ಈ ಸೂರ್ಮಟ್ಟಿಯಲ್ಲಿರ್ತಕ್ಕಂಥ ಬಡ ದಲಿತ ಕುಟುಂಬದ ಮಹಿಳೆಯರು ಮತ್ತು ಪುರುಷರು ಈ ದಿವಸ ಗ್ರಾಮ ಪಂಚಾಯಿತಿಯ ಶ್ರೀ ಕುಪ್ಪರಾಮನೇಶ್ವರ ದೇವಸ್ಥಾನದಿಂದ ಪಾದಯಾತ್ರೆ ಹೋಗಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂಭಾಗದಲ್ಲಿ ಈ ದಿವಸ ನಿರಂತರ ಧರಣಿ ಸತ್ಯಾಗ್ರಹವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಅದರ ಪ್ರಯುಕ್ತ ಈ ದಿವಸ ಈ ಒಂದು ದೇವಸ್ಥಾನದ ಆವರಣದಿಂದ ನಾವು ಗ್ರಾಮ ಪಂಚಾಯಿತಿಯವರೆಗೆ ಇವತ್ತು ಈ ಒಂದು ಪಾದಯಾತ್ರೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇವರ ಫ್ಲಾಗನ್ನು ಅನಾವರಣ ಹಸಿರು ನಿರಾಶೆಯನ್ನು ತೋರಿಸುವುದರ ಮೂಲಕ ನಾವು ಈ ಒಂದು ಪಾದಯಾತ್ರೆಗೆ ಚಾಲನೆಯನ್ನು ನೀಡುತ್ತಿದ್ದೇವೆ ಎಂದು ಈ ABC news ಮೂಲಕ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಎಲ್ಲ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ರಕ್ತವನ್ನೇ ಚೆಲ್ಲುತ್ತೇವೆ,
ನ್ಯಾಯವನ್ನೇ ಗೆಲ್ಲುತ್ತೇವೆ.
ಗಿಣಿ ಶಾಸ್ತ್ರ ಹೇಳುತ್ತಿರುವ ಜನಪ್ರತಿನಿಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಹಕ್ಕು ನೀಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. ಹಕ್ಕು ನೀಡಿ, ಇಲ್ಲವೇ
ಕುರ್ಚಿ ಖಾಲಿ ಮಾಡಿ.
ಹಕ್ಕು ನೀಡಿ, ಇಲ್ಲವೇ
ಕುರ್ಚಿ ಖಾಲಿ ಮಾಡಿ.
ದಲಿತರು ಬರ್ತಾರೆ ದಾರಿ ಬಿಡಿ ಅಂತ ದಾರಿ ಬಿಡಿ ಅಂತ ಹೇಳ್ತೀವಿ. ಬರ್ತಾರೆ ದಾರಿ ಬಿಡಿ.
ದಲಿತರ ಕೈಗೆ ರಾಜ್ಯ ಕೊಡಿ.
ದಲಿತರು ಬರುತ್ತಾರೆ ದಾರಿ ಬಿಡಿ.
ದಲಿತರ ಕೈಗೆ ರಾಜ್ಯ ಕೊಡಿ.
ಸುಳ್ಳು ಸರದಾರರಿಗೆ,
ಧಿಕ್ಕಾರ, ಧಿಕ್ಕಾರ.
ಸುಳ್ಳು ಸರದಾರರಿಗೆ, 15 ವರ್ಷಗಳಿಂದ ಸುಳ್ಳು ಹೇಳುತ್ತಿರುವ ಜನಪ್ರತಿನಿಧಿಗಳಿಗೆ, ನನ್ನ ಅಕ್ಕ ತಂಗಿಯರಿಗೆ ಸುಳ್ಳು ಭರವಸೆ ನೀಡುತ್ತಿರುವ ಜನಪ್ರತಿನಿಧಿಗಳಿಗೆ, ಅಸಹಾಯಕ ಜನರಿಗೆ ಆಶ್ವಾಸನೆ ನೀಡುವಂತ ಜನಪ್ರತಿನಿಧಿಗಳಿಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ದಲಿತ ಮಹಿಳೆಯರ ಹೋರಾಟಕ್ಕೆ, ದಲಿತ ಮಹಿಳೆಯರ ಹೋರಾಟಕ್ಕೆ, ದಲಿತ ಪುರುಷರ ಹೋರಾಟಕ್ಕೆ, ದಲಿತ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಹಕ್ಕು ನೀಡದ ಜನಪ್ರತಿನಿಧಿಗಳಿಗೆ ಹಕ್ಕು ನೀಡಿ, ಇಲ್ಲ ರಾಜೀನಾಮೆ ನೀಡಿ.
ಜೈ! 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 ಧಿಕ್ಕಾರ, ಧಿಕ್ಕಾರ.
ಹಕ್ಕು ನೀಡಿ, ಇಲ್ಲ ಹಕ್ಕು ನೀಡಿ, ಜಿಂದಾಬಾದ್, ಜಿಂದಾಬಾದ್.
ರಾಜೀನಾಮೆ ಕೊಡಿ. ಇಲ್ಲ ರಾಜೀನಾಮೆ ಕೊಡಿ. ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಹಕ್ಕು ನೀಡದ ಚುನಾಯಿತ ಜನಪ್ರತಿನಿಧಿಗಳಿಗೆ, ಹಕ್ಕು ನೀಡದ ತಾಲೂಕು ಆಡಳಿತಕ್ಕೆ, ನಿವೇಶನ ಕೊಡದ ಜಿಲ್ಲಾ ಆಡಳಿತಕ್ಕೆ, ಸೈಟನ್ನು ನೀಡದ ತಾಲೂಕ್ ಪಂಚಾಯತಿ ಅಧ್ಯಕ್ಷಕ್ಕೆ, ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ನೀವು ಕೂಗ್ರೆ ಬಾಯಿ ಇಲ್ವಾ? ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಬಗೆಹರಿಸದ ಅಧಿಕಾರಿಗಳಿಗೆ, ಸಮಸ್ಯೆ ಬಗೆಹರಿಸದ ಅಧಿಕಾರಿಗಳಿಗೆ, ಸುಳ್ಳಲ್ಲೇ ಕಾಲ ಕಳೆಯುತ್ತಿರುವ ಜನಪ್ರತಿನಿಧಿಗಳಿಗೆ ಜಿಂದಾಬಾದ್ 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 ಜಿಂದಾಬಾದ್. ನಿವೇಶನ ನೀಡದ ಗ್ರಾಮ ಆಡಳಿತಕ್ಕೆ, ದಲಿತ ಮಹಿಳೆಯರಿಗೆ ನಿವೇಶನ ಕೊಡದ ತಾಲೂಕಾಡಳಿತಕ್ಕೆ, ಮಹಿಳೆಯರಿಗೆ ನಿವೇಶನ ಕೊಡದ ಜಿಲ್ಲಾ ಆಡಳಿತಕ್ಕೆ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನು ಬರೆದರು ಯಾರಪ್ಪ? ಕಾನೂನು ಬರೆದರು ಯಾರಪ್ಪ? ಹಕ್ಕು ನೀಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. ಹಕ್ಕು ನೀಡಿ, ನಿವೇಶನ ಕೊಡಿ, ಇಲ್ಲ ರಾಜೀನಾಮೆ ಕೊಡಿ. ಹಕ್ಕು ನೀಡಿ, ಹಕ್ಕು ನೀಡಿ, ಇಲ್ಲ ರಾಜೀನಾಮೆ ಕೊಡಿ. ಹಕ್ಕು ನೀಡಿ, ಸೈಟ್ ಕೊಡಿ, ಇಲ್ಲ ಅಧಿಕಾರ ಬಿಡಿ. ಅಧಿಕಾರ ಸೈಟ್ ಕೊಡಿ, ಸೈಟ್ ಕೊಡಿ, ಇಲ್ಲ.
ಗ್ರಾಮ ಪಂಚಾಯಿತಿ ಕಚೇರಿ ಆವರಣಕ್ಕೆ ತಲುಪಿದೆ. ಈಗ ಕಾರ್ಯಕ್ರಮದ ಪ್ರಥಮವಾಗಿ ಒಂದು ಕ್ರಾಂತಿಗೀತೆಯನ್ನ ಹಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇನೆ. ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲಾರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು. ಟಾಟಾ ಬಿರ್ಲಾರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು.
ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ
ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲಾರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣವ ತರಲಿಲ್ಲ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣವ ತರಲಿಲ್ಲ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣವ ತರಲಿಲ್ಲ. ಕೋಳಿದ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಕೋಳಿದ ಕಡಲನ್ನು
ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
ಹೂವನ್ನು ಅರಳಿಸಲಿಲ್ಲ.
ಯಾರಿಗೆ
ಬಂತು, ಎಲ್ಲಿಗೆ ಬಂತು
47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲಾರ ಜನಗಳು ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಟೆಗೆ ಬಂತು.
ಬಾರ್ಸನ್ನ.
ಹಣವಂತರ ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬೆತ್ತಲೆ ಆಯಿತು. ಹಣವಂತರ ಕತ್ತಲೆಯಲ್ಲಿ ಬೆತ್ತಲೆ ಆಯಿತು.
ಹಣವಂತರ ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು.
ಹಣವಂತರ ಕೈ ಸನ್ನೆ ಮಾಡಿದರೆ ಕತ್ತಲೆ ಆಯಿತು, ಬೆತ್ತಲೆ ಆಯಿತು. ಯಾರಿಗೆ ಬಂತು, ಯಾರಿಗೆ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಟಾಟಾ ಬಿರ್ಲಾರ ಜೇಬಿಗೆ ಬಂತು,
ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ. ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗೋರಿಯಾದರು.
ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ಸಾವಿರಾರು ಜನ ಗೋರಿಯಾದರು,
ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು. ರೈತ ಕಾರ್ಮಿಕರ ರಕ್ತವ ಕೊಟ್ಟರು, ಯಾರಿಗೆ ಗೊತ್ತು ಸ್ವಾತಂತ್ರ್ಯ?
47ರ ಸ್ವಾತಂತ್ರ್ಯ
ಯಾರಿಗೆ ಬಂತು, ಎಲ್ಲಿಗೆ ಬಂತು
47ರ ಸ್ವಾತಂತ್ರ್ಯ?
ಟಾಟಾ
ಬಿರ್ಲರ ಜೇಬಿಗೆ ಬಂತು, ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಜನಗಳ ತಿನ್ನುವ
ಪೊಲೀಸರ ಗುಂಡಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು.
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು.
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು.
ಬಂದೂಕದ ಗುಂಡಿಗೆ ಬಂತು. 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು? 47ರ ಸ್ವಾತಂತ್ರ್ಯ. ಟಾಟಾ ಚಾಟಿಗೆ ಬಂತು, ಜನರ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಟಿಗೆ ಬಂತು.
ಯಾತಿಗೆ ಹಿಡಿದಿರಿ ಅದು? ಬಾರ್ಸರೆ.
47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು? 47ರ ಸ್ವಾತಂತ್ರ್ಯ. ಟಾಟಾ ಬಿರ್ಲಾರ ಚಾಟಿಗೆ ಬಂತು, ಜನರ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು. 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ತಲೆ ಎತ್ರಿ, ತಲೆ ಎತ್ರಿ ಎಲ್ಲರೂ.
ಗ್ರಾಮಕ್ಕೆ ಏಕಕಾಲದಲ್ಲಿ ಹೋಗಿದ್ರೆ ಗೊತ್ತಿಲ್ಲ, ಹೋಗಿದಿರಿ, ಹೋಗಿದ್ರು ನೋಡಿದ್ರೆ ಗೊತ್ತಿಲ್ಲ. ಒಂದು ಮನೆಯಲ್ಲಿ 2 ಜನ 3 ಜನ ಮಲಗುವಂತ ಮಕ್ಕಳು ಮನೆ ಜೊತೆಗೇನೆ, ಆಮೇಲೆ ಬಹಳ ಗಲೀಜಿರುವಂತ ಕಾಲುವೆ ವ್ಯವಸ್ಥೆಗಳಿಲ್ಲ, ರಸ್ತೆ ವ್ಯವಸ್ಥೆಗಳಿಲ್ಲ ಸರಿಯಾಗಿ. ಅಂತ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಈ ಕ್ಯಾಸಿನಕೆರೆ ಗ್ರಾಮದ ಗ್ರಾಮಸ್ಥರು, ನಮ್ಮ ಮಹಿಳೆಯರು, ನಮ್ಮ ಎಲ್ಲರೂ ಅಲ್ಲಿ ವಾಸಿಸ್ತಿದ್ದಾರೆ. ಹಾಗಾಗಿ ಅಲ್ಲಿ ಸರ್ಕಾರದಲ್ಲಿರುವಂತ ಜಮೀನನ್ನ ಮಂಜೂರು ಮಾಡಿಕೊಡಕ್ಕೆ ಇಷ್ಟು ವರ್ಷಗಳು ಬೇಕಾ ಅನ್ನೋದು ನಮ್ಮ ಮೂಲ ಪ್ರಶ್ನೆ ಈಗ ಎತ್ತಿರೋದು. ಈಗ ನಮ್ಮದು ಇಲ್ಲಿವರೆಗೂ ತಾಳ್ಮೆ ಸಮಾಧಾನದಿಂದ, ಈಗ ನಮ್ಮ ಈಶ್ವರಪ್ಪನವ್ರು ಹೇಳ್ದಂಗೆ ಬಿಜೆಪಿ ಸರ್ಕಾರ ಬಂತು, ಅವ್ರ ಹತ್ರನೂ ಮನವಿ ಕೇಳ್ಕೊಂಡ್ರಿ, ಕಾಂಗ್ರೆಸ್ ಸರ್ಕಾರ ಬಂತು, ಅವ್ರ ಹತ್ರ ಮನವಿ ಕೇಳ್ಕೊಂಡ್ರಿ. ಎರಡೆರಡು ಅವಧಿ ಮಾಡಿದ್ದಾರೆ, 20 ವರ್ಷ, 5 ವರ್ಷಕ್ಕೆ ಒಬ್ರು MLA ಆಗೋದು, ಅಲ್ಲಿಗೆ 20 ವರ್ಷಕ್ಕೆ 4 ಜನ, 2 ಜನ 5-10 ವರ್ಷದಲ್ಲಿ ಇಬ್ಬರಿಬ್ಬರು ಆಗೋಗಿದ್ದಾರೆ. ಯಾರು ನಿಮ್ ಕಡೆ ಗಮನ ಹರಿಸಿಲ್ಲ. ಆದ್ರೂ ನಾವು ಇವತ್ತು ಅವರಿಗೆ ಓಟ್ ಹಾಕಿ ಗೆಲ್ಲಿಸುವಂತ ಕೆಲಸವನ್ನ ಮಾಡ್ತಿದ್ದೀವಿ. ಇವತ್ತು ಅವ್ರು ಏನಾದ್ರೂ ನಿಮ್ ಬಗ್ಗೆ ಗಮನ ಹರಿಸಿ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ, ನಿಮ್ಮ ಕೂಲಿ ಮಾಡುವಂತ ಈ ಪರಿಸ್ಥಿತಿಯಲ್ಲಿರುವಂತವರಿಗೆ ಇಷ್ಟೊತ್ತಿಗೆ ಏನಾದ್ರು ಹಕ್ಕು ಪತ್ರ ಕೊಟ್ಟಿದ್ರೆ ನೀವು ಸರ್ಕಾರದಿಂದ ಬರುವಂತ ಮನೆಗಳನ್ನ ಕಟ್ಕೊಂಡು ಒಳ್ಳೆ ಉತ್ತಮವಾದಂತ ಜೀವನವನ್ನ ಮಾಡ್ಬೋದಾಗಿತ್ತು. ಆದ್ರೂ ನಾವು ಇನ್ನೂ ಈ ಪರಿಸ್ಥಿತಿಯಲ್ಲಿ ಇದ್ರೂ ನಾವು ಊರಿನ ಹಲವಾರು ಚಾಕ್ರಿಗಳನ್ನ, ದನ ಸತ್ತಾಗ ಆಗಿರ್ಬೋದು, ಮನ್ಸೂರ್ ಸತ್ತಾಗ ಅಡಿಗೆ ಹೊಡೆಯೋದು, ಚಪ್ರ ಹಾಕೋದು, ನೀರ್ ಸೆಳೆ ಕೊಡೋದು, ಬಟ್ಟೆ ಹಾಕೋದು, ಇಂಥವನ್ನೇ ನಾವು ಮೂಲ ಕಸುಬುಗಳನ್ನ ಇನ್ನೂ ಬಿಟ್ಟಿಲ್ಲ. ನಾವು ಸ್ವಾಭಿಮಾನ, ಅಂಬೇಡ್ಕರ್ ಅವರು ಕಾನೂನನ್ನ, ಸಂವಿಧಾನವನ್ನ ಬರ್ಕೊಟ್ಟಿದ್ದಾರೆ ನಮಗೆ. ಸಂವಿಧಾನದಲ್ಲಿ ಕಾನೂನುಗಳನ್ನ ತಗೊಂಡು, ನಮ್ಮ ಹಕ್ಕುಗಳನ್ನ ತಗೊಂಡು ನೀವು ಜೀವಿಸಿ ಅಂತ ಹೇಳಿದ್ರು ಸಹ ನಮಗೆ ಸರ್ಕಾರ ಏನು ಆಡಳಿತ ಮಾಡುವಂತ ಸರ್ಕಾರದ ಪ್ರತಿನಿಧಿಗಳು ನಮಗೆ ಹಕ್ಕುಗಳನ್ನ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಇಲ್ಲಿವರೆಗೂ ಏನು ಶಾಂತಿ ರೀತಿಯಿಂದ ನಾವು ವರ್ತನೆಗಳನ್ನ ಮಾಡ್ಕೊತ ಬಂದಿದ್ದೀವಿ, ಆ ಶಾಂತಿ ರೀತಿ ಇರುವಂತ ವರ್ತನೆಗೆ ನಮಗೆ ಬೆಲೆ ಸಿಕ್ಕಿಲ್ಲ. ಹಾಗಾಗಿ ನಾವು ಏನಾದ್ರೂ ಮಾಡೋದಾದ್ರೆ ನಾವು ಉಗ್ರವಾದಂತ ಪ್ರತಿಭಟನೆಯನ್ನ ಮಾಡಬೇಕು, ಉಗ್ರವಾದಂತ ಹೋರಾಟವನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮೆಲ್ಲ ಬಂಧುಗಳು ಇವತ್ತು ಗ್ರಾಮ ಪಂಚಾಯತಿ ಮುಂದೆ ಅನಿರ್ದಿಷ್ಟ ಕಾಲ ಧರಣಿ ಕಾರ್ಯಕ್ರಮವನ್ನ ಹೂಡಿದರು. ನಾವು ಸಹ ನಿಮಗೆ ಪ್ರತಿ ಅವತ್ತೂ ಸಹ ಸಪೋರ್ಟ್ ಮಾಡ್ತಾ ಇದ್ದೇವೆ, ಈಗಲೂ ಸಪೋರ್ಟ್ ಮಾಡ್ತೀವಿ. ನಿಮಗೆ ಹಕ್ಕು ಪತ್ರಗಳು ಸಿಗುವವರೆಗೂ ನಾವು ನಿಮ್ ಜೊತೆಗೆ ಇರ್ತೀವಿ. ನೀವು ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡ್ರಿ.